ಹುಚ್ಚ ವೆಂಕಟ್ ಅಂದ ತಕ್ಷಣ ಓ ಅವರಾ ಅನಿಸ್ಬಿಡುತ್ತೆ.
ಚೆನ್ನಾಗಿರ್ಬೇಕಾಗುತ್ತೆ ಅನ್ನೋದಕ್ಕೆ ಹೋರಾಟ ಮಾಡಬೇಕಾಗುತ್ತೆ.
ಒಂದು ಹದಿನೈದು ವರ್ಷದ ಹಿಂದೆ ನಾನ್ ನೋಡಿದ ವೆಂಕಟ್ ಅವ್ರು ಬೇರೆ.
ನಾನು ಯಾವುದೇ ಹೋರಾಟಗಳು ಮಾಡಿದ್ರು ನಾನು ಹೋಗಿದ್ದ ರೀತಿ ತಪ್ಪಾಗಿತ್ತು.
ಹೇಯ್ ಇವನು ಹುಚ್ಚ ಹಾಕೋಣ ಇವನು.
ನಂದೇ ತಪ್ಪು. ನಾನು ನಾನು ಮಾಡಿದ ಕೆಲವೊಂದು ತಪ್ಪು ನಂದೇ ಇತ್ತು.
ಯಾರಾದ್ರೂ ನಿಮ್ಮನ್ನ ಹುಚ್ಚ ವೆಂಕಟ್ ಅಂತ ಕರೆದ್ರೆ ಬೇಜಾರಾಗುತ್ತಾ?
ಚಿಕ್ಕ ಮಕ್ಕಳು ಕೂಡ ನನ್ನನ್ನು ಆ ಹೆಸರಲ್ಲಿ ಕರೆಯೋಕ್ಕೆ ಇಷ್ಟಪಡ್ತಾರೆ.
ಹಾ ಹ್ಞೂ ಅಂತ ನಿಮ್ಮದೇ ಮ್ಯಾನರಿಸಮ್ ಅಲ್ಲಿ ಕಿರಿಸ್ತಾ ಇದ್ದು ಹುಚ್ಚ ವೆಂಕಟ್ ಎಲ್ಲ ತಣ್ಣಗಾಗೋದ್ರ?
ಪ್ರೀತಿ ಕಣ್ಣೀರಿಂದ ಗೆಲ್ಬೇಕಷ್ಟೇ.
ಮಾನಸಿಕತೆಯಿಂದ ಕಾಡ್ತಾ ಇದೆ ಇವ್ರಿಗೆ.
ಹೆಣ್ಮಕ್ಳು ಐಟಮ್ ಸಾಂಗ್ ಮಾಡಿಕೊಟ್ಟು ಇವೆಲ್ಲ ಹೇಳೋದು ತಪ್ಪ?
ಯಾಕೆ ಹೆಣ್ಮಕ್ಳ ಮೇಲೆ ನಿಮ್ಗೆ ಅಷ್ಟೊಂದು ಕಾಳಜಿ?
ನಮ್ಮ ತಾಯಿನೂ ಒಂದು ಹೆಣ್ಣಲ್ವಾ?
ಇವರು ಇಟ್ಕೊಂಡಿದ್ದ ಹೆಸರು ತಕ್ಕಂಗೆ ಹಂಗೆ ಆಡ್ತಿದಾರೆ ಇವರು ಅಂದ್ರು ಜನ.
ಅಂದರೆ ಆ ಮಟ್ಟಕ್ಕೆ ನಾನು ಭಯ ಕೊಟ್ಬಿಟ್ಟಿದ್ದೆ ಜನಗೆ. ತಪ್ಪು ನಾನು ಮಾಡಿದ್ದು.
ನೀವು ಸೈಲೆಂಟಾಗಿ ಒಂದ್ ಕಡೆ ಸುಮ್ಮನೆ ಇದ್ಬಿಟ್ಟಿದ್ದೀರಿ.
ಶಾರ್ಟ್ ಮೂವೀಸ್ ಬರುತ್ತೆ, ಇವಾಗ ಕಾಲೇಜ್ ಹುಡುಗರೆಲ್ಲ ಮಾಡ್ತಾವ್ರೆ. ನಮ್ಮ ಹತ್ರ ಸಾವಿರ ರೂಪಾಯಿ ಐತೆ ಅಂದ್ರೂ ಮಾಡಿದ್ದೀನಿ.
ಹುಚ್ಚ ವೆಂಕಟ್ ನೀವೇ ನಿರ್ಮಾಣ ಮಾಡಿದ್ದಲ್ವ?
ಸಿನಿಮಾ ಮಾಡ್ದ ಅಂದರು, ಯಾರು ಚಾನ್ಸ್ ಕೊಡ್ತಾ ಇಲ್ಲ ಅಂದೆ.
ಇರೋದೇ ಒಂದ್ ಎರಡು ಸಾವಿರ ರೂಪಾಯಿ ಇರುತ್ತೆ, ಅದನ್ನೂ ಆಶ್ರಮಕ್ಕೆ ಕೊಟ್ಟು ಬಂದ್ಬಿಡ್ತೀರ.
ನನ್ನ ಹತ್ರ ಇಲ್ಲ, ನನ್ನ ಬ್ಯಾಂಕ್ ಬ್ಯಾಲೆನ್ಸು ಸುಳ್ಳು ಹೇಳಲ್ಲ, ನಿಮಗೆ ತೋರಿಸ್ಬಿಡ್ತೀನಿ.
ನೀವೇ ತುಂಬಾ ಕಮಿಟ್ಮೆಂಟ್ ಅಲ್ಲಿ ಅಥವಾ ತುಂಬಾ ಜೀವನ ನಡ್ಸಕ್ ಒದ್ದಾಡ್ತಿದ್ದೀರಿ.
It's our duty, helping someone it's our duty, we have to think.
ಕಣ್ಣು ಏನಾಗಿದ್ದು?
ಅದು
ನನಗೆ ಸುಮ್ ಸುಮ್ಮನೆ ದುಡ್ಡು ಕೊಡಬೇಡಿ ಅಂತೀರಿ, ಆದ್ರೂ ಹೇಗಿದ್ದೀರಿ ಅಂದ್ರೆ ಚೆನ್ನಾಗಿದ್ದೀನಿ ಅಂತೀರಿ.
ನಗ್ಬೇಕು, ಅಳ್ತಾ ಅಳ್ತಾ ನಗ್ಬೇಕು, ನಗ್ತಾ ನಗ್ತಾ ಅಳ್ಬೇಕು. ಹುಟ್ಟೋ ಮಕ್ಕಳೆಲ್ಲ ತೂಗೋ ತೊಟ್ಟಿಲಲ್ಲಿ, ನನ್ನ ನಿಟ್ಟರಲ್ಲ ತಿಪ್ಪೆ ತೊಟ್ಟಿಯಲ್ಲಿ, ನಾನು ಯಾವ ದ್ರೋಹ ಮಾಡಿದೆ?
ಏನನ್ಸುತ್ತೆ ನಿಮ್ಮನ್ನ ಯಾಕೆ ಹುಚ್ಚ ಅಂತ ಕರೀತಾರೆ?
ನನ್ನ ಮಗನ್ Bollywood, Tollywood, Kollywood, Hollywood, Sandalwood ಎಲ್ಲ ಐಟಮ್ ಬ್ಯಾನ್ ಆಗ್ಬೇಕು.
ಒಂದ್ ಕಾಲದಲ್ಲಿ ಲಕ್ಷ ಕೋಟಿ ಹಾಕಿ ಫಿಲಂ ತೆಗ್ದವ್ರು ನೀವು.
ನಮ್ಮ ತಂದೆ ಹೋಗ್ಬಿಟ್ರು, ನಮ್ಮ ತಂದೆ ಇರ್ಬೇಕಿತ್ತು. ಇದ್ದಿದ್ರೆ ಏನಾದರೂ ಮಾಡೋರು, ನನ್ನ ಹಿಂಗೆ ಬಿಡ್ತಿರ್ಲಿಲ್ಲ. ಒಳ್ಳೇದು ಹೇಳ್ಕೊಟ್ರು ಚಿಕ್ಕ ವಯಸ್ಸಿಂದ. ಬರೀ ಒಳ್ಳೇದು ಹೇಳಿ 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 ನನ್ನ ಮನೆಯಿಂದ ಆಚೆ ಬಂದಾಗ ನಾನು ಒಳ್ಳೆಯವನಾಗೆ ಉಳ್ಕೊಂಡೆ ಅವರಿಂದ.
ನೆನಪಾಗ್ತಾರ ಅವಾಗವಾಗ ಅಪ್ಪ ಅಮ್ಮ?
ನೆನ್ಸ್ಕೊಂಡ್ರೆ ಹೋಗ್ಬಿಡೋಣ ಅನ್ಸುತ್ತೆ.